ಶ್ರೀ ಸದ್ಗುರು ಮಹಿಮೆ ಅಧ್ಯಾಯ 50. ಮಳೆ ನಿಂತಿತು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ: ಬುದ್ಧಿ, ಮನಸ್ಸು, ಜೀವಗಳೆಲ್ಲವೂ ಸಂಪೂರ್ಣವಾಗಿ ಗುರುವಿನಲ್ಲಿ ಲಯವಾಗಬೇಕಾದರೆ ಬಹುಶಃ ಗುರುಕೃಪೆಯಿಂದ ಕರ್ಮಕ್ಷಯವಾಗಬೇಕು ಅಥವಾ ಜನ್ಮಾಂತರದ ಪುಣ್ಯಶೇಷವಿರಬೇಕೇನೋ. ಆದರೆ ಕೆಲವು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಜನರ ಗುರುಭಕ್ತಿ ಹಾಗೂ ದೃಢತೆ ಅಸಾಧ್ಯವನ್ನು ಸಾಧ್ಯವಾಗಿಸುತ್ತದೆ ಎನ್ನಿಸುತ್ತದೆ. ಒಮ್ಮೆ ಕಳಸದ ಸಮೀಪದಲ್ಲಿರುವ ನಮ್ಮ ಮನೆಯಲ್ಲಿ ಗದ್ದೆ ಕಟಾವಿನ ಸಮಯ. ಇದ್ದಕ್ಕಿದ್ದಂತೆಯೇ ಮಳೆ ಬೀಳಲಾರಂಭಿಸಿತು. ಹಾಗಂತ ಅದು ಮಳೆಯ ಕಾಲವೂ ಆಗಿರಲಿಲ್ಲ. ವರ್ಷಕ್ಕೆ ಒಂದು ವೇಳೆ ಬೆಳೆಯುತ್ತಿದ್ದ ನನ್ನ ಸೋದರ ಚಿಂತಾಕ್ರಾಂತರಾದರೂ ತಕ್ಷಣವೇ ಗುರುಸ್ಮರಣೆ ಮಾಡಿ, ಗುರುವೇ, ಇವೆಲ್ಲವೂ ನಿನ್ನದಾದಲ್ಲಿ ಉಳಿಸಿಕೊಡು ಎಂದು ಪ್ರಾರ್ಥಿಸಿದನು. ಮರುದಿನ ಬೆಳಗ್ಗೆ ಆಳುಗಳೊಂದಿಗೆ ಗದ್ದೆಗೆ ಹೊರಡುವವರೆಗೂ ಬೀಳುತ್ತಿದ್ದ ಮಳೆ ಇದ್ದಕ್ಕಿದ್ದಂತೆ ನಿಂತು ಹೋಗಿ ಕಡು ಬಿಸಿಲು ಬೀಳಲಾರಂಭಿಸಿತು. ಅಂದು ನಿಂತ ಮಳೆ ಭತ್ತ ಪೂರ್ತಿ ಕಣಕ್ಕೆ ತಂದು ಜೋಡಿಸಿ ಮುಚ್ಚಿಡುವವರೆಗೂ ಒಂದು ಹನಿ ಮಳೆ ಇರಲಿಲ್ಲ. ಎಲ್ಲ ಕೆಲಸ ಮುಗಿದಾಕ್ಷಣ ಮತ್ತೆ ಮಳೆ ಬೀಳಲಾರಂಭಿಸಿತು. ಮತ್ತೊಮ್ಮೆ ಗುರುನಾಥರ ದೇಹಾಂತ್ಯವಾದ ನಂತರ ಭತ್ತವನ್ನು ಹುಲ್ಲಿನಿಂದ ಬೇರ್ಪಡಿಸುವ ಕಾಲದಲ್ಲೂ ಕೇವಲ ಧೂಳು ಆರುವಷ್ಟು ಮಾತ್ರವೇ ಹನಿ ಬಿದ್ದು ಹೋಗಿತ್ತು. ಇನ್ನೊಮ್ಮೆ ನನ್ನ ಸೋದರ ಮನೆಯ ಮಾಡನ್ನು ಬಿಚ್ಚಿ ಸ್ವಚ್ಛಗೊಳಿಸುತ್ತಿದ್ದನು. ಆಗ ನಿತ್ಯವೂ ಬರುತ್ತಿದ್ದ ಮಳೆ 5 ದಿನಗಳ ಕಾಲ ನಿಂತು ಹೋಗಿದ್ದು, ಕೆಲಸವಾದ ನಂತರ ಮತ್ತೆ ಮಳೆ ಬೀಳಲಾರಂಭಿಸಿತು. ಮತ್ತೊಮ್ಮೆ ಗುರುನಾಥರ ಜೀವಿತ ಕಾಲದಲ್ಲಿ ನಡೆದ ಘಟನೆ. ನಾನು ನನ್ನ ಹಠಮಾರಿತನ ಹಾಗೂ ದುರಹಂಕಾರಕ್ಕೆ ಹೆಸರುವಾಸಿ. ಗುರುನಾಥರಿಗೆ 2 ಮನೆಗಳಿದ್ದು ಹೊರಮನೆಯ ಹಿಂದಿನ ಹಿತ್ತಲಲ್ಲಿಟ್ಟಿದ್ದ ಹುಲ್ಲಿನ ಬಣವೆ ಇದ್ದಕ್ಕಿದ್ದಂತೆಯೇ ಬಿದ್ದು ಹೋಯಿತು. ಅದು ಮಳೆಗಾಲದ ಆರಂಭಕಾಲ. ಕಾರ್ಮೋಡ ಮುಗಿಲನ್ನಾವರಿಸಿತು. ಬಿದ್ದ ಹುಲ್ಲನ್ನು ತಂದು ತುಸು ದೂರವಿರುವ ಇನ್ನೊಂದು ಮನೆಯ ಅಟ್ಟದಲ್ಲಿ ಜೋಡಿಸಬೇಕಿತ್ತು. ಹೊತ್ತು ಸಾಗಿಸುತ್ತಿದ್ದವರು ನಾನು ಮತ್ತು ನನ್ನ ಸ್ನೇಹಿತ ಮಾತ್ರ. ಮಳೆ ಬೀಳುವ ಭಯ ಒಂದೆಡೆ. ಕೇಳೋಣವೆಂದರೆ ಗುರುನಾಥರು ಎಲ್ಲಿಗೋ ಹೊರಟು ಬಿಟ್ಟಿದ್ದರು. ಮಳೆ ಹನಿ ನಿಧಾನವಾಗಿ ಬೀಳತೊಡಗಿತು. ಆಗ ಜೊತೆಗಿದ್ದ ನನ್ನ ಸ್ನೇಹಿತ ನನ್ನನ್ನು ಕುರಿತು, ನಿಮ್ಮಿಂದ ಸಾಧ್ಯವಿದೆ, ಗುರು ಸ್ಮರಣೆ ಮಾಡಿ ದಯಮಾಡಿ ಮಳೆ ನಿಲ್ಲಿಸಿ ಎನ್ನತೊಡಗಿದನು. ನಾನು ಕೆಲಕಾಲ ಯೋಚಿಸಿ ಒಂದು ಮಾತನ್ನು ಜೋರಾಗಿ ಹೇಳಿ ನಿಂತೆ. ಅದಾಗಿ ಒಂದೆರಡು ನಿಮಿಷದಲ್ಲಿ ಇದ್ದಕ್ಕಿದ್ದಂತೆಯೇ ಮಳೆ ನಿಂತು ಹೋಯಿತು. ಸ್ನೇಹಿತ ಬಂದು ಕೈ ಮುಗಿದನು. ಅನಂತರ ವಿಷಯ ತಿಳಿದ ಗುರುನಾಥರು, ಹಾಗೆಲ್ಲ ಪ್ರಕೃತಿಯನ್ನು ಎದುರು ಹಾಕಿಕೊಳ್ಳಬಾರದು ಕಣಯ್ಯ ಅಂತ ಬುದ್ಧಿವಾದ ಹೇಳಿದರು. ಈ ಘಟನೆಗಳನ್ನು ಗಮನಿಸಿದಾಗ ಗುರುನಾಥರು ಆಗಾಗ್ಗೆ ನನಗೆ ಹೇಳುತ್ತಿದ್ದ, ನೋಡಯ್ಯ, ನಾನು ಅನ್ನೋ ಈ ದೇಹ ನಿನ್ನೊಂದಿಗಿರುವಾಗ ನೀ ಹೇಗೆ ನಡ್ಕೊಳ್ತೀ ಅನ್ನೋದಕ್ಕಿಂತ ಈ ದೇಹ ನಿನ್ನಿಂದ ದೂರವಿದ್ದಾಗಲೂ ನಿನ್ನೊಂದಿಗೆ ಇದೆ ಎಂಬ ಶುದ್ಧ ಭಾವದಲ್ಲಿರ್ತೀಯಲ್ಲ, ಅದೇ ನಿಜವಾದ ಗುರುತ್ವ ಎಂಬ ಮಾತು ನೆನಪಿಗೆ ಬರುತ್ತದೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ 51. ನುಡಿಮುತ್ತು. ಶಬ್ದ ಬ್ರಹ್ಮ.
ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ: ನೀವಾಡುವ ಪ್ರತಿಯೊಂದು ಮಾತು ಶಬ್ದ ಮಂಡಲದಲ್ಲಿದ್ದು ನಿಮ್ಮ ಪರಿಸ್ಥಿತಿಗನುಗುಣವಾಗಿ ನೆಲಕ್ಕೆ ಬಡಿದ ಚೆಂಡು ತಿರುಗಿ ಬರುವಂತೆ ಬರುವುದಪ್ಪ. ಅದಕ್ಕೆ ಸದಾ ಒಳ್ಳೆ ಮಾತನ್ನಾಡಿ, ನಾಮಸ್ಮರಣೆ ಮಾಡಿ, ಚಂದ್ರಶೇಖರ ಭಾರತಿಗಳ ಸ್ಮರಣೆಯಲ್ಲಿರಿ. ನೀವಾಡುವ ಮಾತು, ಮಾಡುವ ಚಿಂತನೆ ಆಹಾರ ರೂಪವಾಗಿ ಸೇರುತ್ತದೆ ಎನ್ನುತ್ತಿದ್ದರು. ಒಮ್ಮೆ ಗುರುನಾಥರು ಸದಾ ಓಡಾಡುತ್ತಿದ್ದ ಭಕ್ತರೊಬ್ಬರ ಕಾರಿನಲ್ಲಿ ನಾನು ಹಾಗೂ ಆ ಭಕ್ತರು ಕುಳಿತು ಇಲ್ಲ ಸಲ್ಲದ ವಿಚಾರಗಳ ಬಗ್ಗೆ ಮಾತನಾಡಿದೆವು. ಸ್ವಲ್ಪ ಸಮಯದ ನಂತರ ಗುರುನಾಥರು ಅದೇ ಕಾರಿನಲ್ಲಿ ಎಲ್ಲಿಗೋ ಹೊರಟರು. ನಂತರ ದಾರಿಯಲ್ಲಿ ನಗುತ್ತಾ ಆ ಭಕ್ತರಿಗೆ, ಯಾಕ್ರಯ್ಯ ಏನೇನೋ ಮಾತಾಡ್ತೀರಾ, ಒಳ್ಳೆ ಮಾತಾಡ್ರಯ್ಯ, ನೀವಾಡಿದ ಮಾತು ಕಾರಿನಲ್ಲಿ ಪ್ರತಿಧ್ವನಿಸುತ್ತಿದೆ, ತಿಳಿತಾ ಅಂದರಂತೆ. ಆತ ನನಗೆ ಅದನ್ನು ತಿಳಿಸಿದರು. ಸದಾ ಕರ್ತವ್ಯ ಮಾಡುತ್ತಾ ಮಾಡಿದ ಕಾರ್ಯವನ್ನೆಲ್ಲ ಈಶ್ವರನಿಗೆ ಅರ್ಪಿಸಿ ನಿಮ್ಮೆಲ್ಲ ಆಗುಹೋಗುಗಳನ್ನು ಅವನೇ ನೋಡಿಕೊಳ್ಳುವನು ಅನ್ನುತ್ತಿದ್ದ ಗುರುನಾಥರು, ಸಮುದ್ರಕ್ಕೆಸೆದ ವಸ್ತು ಎಲ್ಲಿಗೋಗುತ್ತಯ್ಯ, ತಿರುಗಿ ಅಲೆಯ ರೂಪದಲ್ಲಿ ವಾಪಸ್ಸು ಬರುವುದಲ್ಲವೇ? ಅದೇ ರೀತಿ ಸಾಧ್ಯವಾದಷ್ಟು ಒಳ್ಳೆಯ ಕೆಲಸ ಮಾಡಿ, ಸತ್ಪಾತ್ರರಿಗೆ ದಾನ ಮಾಡಿ, ಅವೆಲ್ಲವೂ ನಿಮಗೆ ಸಮುದ್ರದ ಅಲೆಯಂತೆಯೇ ಆಪತ್ಕಾಲದಲ್ಲಿ ತಿರುಗಿ ಬರುವುದು ಎನ್ನುತ್ತಿದ್ದರು. ಅವರ ಬಳಿ ಯಾರೇ ಏನೇ ಸಮಸ್ಯೆ ಹೇಳಿಕೊಂಡು ಬಂದರೂ ಗುರುನಾಥರ ಮೊದಲ ಪ್ರಶ್ನೆ, ನೋಡಯ್ಯ, ಅಣ್ಣ ಹಾಗೆ ಮಾಡಿದ, ಅಣ್ಣ ಹೀಗೆ ಮಾಡಿದ ಅನ್ನುವುದಕ್ಕೆ ಮೊದಲು ನೀನು ಈ ಎಲ್ಲಾ ಮಾತು ಕಷ್ಟಗಳನ್ನು ಎದುರಿಸಿಯೂ ನಿಮ್ಮ ಕುಟುಂಬದಲ್ಲಿರುವ ನಿನ್ನ ಸ್ಥಾನಕ್ಕೆ ಗೌರವಯುತವಾಗಿ ನ್ಯಾಯ ಒದಗಿಸಿದ್ದೀಯೇನಯ್ಯ ಎನ್ನುತ್ತಿದ್ದರು. ಎಲ್ಲವೂ ನೀನೇ ಆಗಿ ನೀನು ಏನೂ ಅಲ್ಲವಾಗಿ ಕರ್ತವ್ಯ ಮಾಡಬೇಕು ಕಣಯ್ಯ ಎಂದು ಹೇಳುತ್ತಿದ್ದರು. ಸಾಧನೆ ಆಧ್ಯಾತ್ಮ ಅಂದರೆ ಬೇರೇನೂ ಇಲ್ಲ ಕಣ್ರೋ, ನಿಮ್ಮ ಪಾತ್ರಕ್ಕೆ ಪ್ರಾಮಾಣಿಕವಾಗಿ ನ್ಯಾಯ ಒದಗಿಸುತ್ತಾ ಯಾರಿಗೂ ನೋವು ಮಾಡದೆ ಆನಂದ ನೀಡಿ ಆನಂದವಾಗಿರುವುದೇ ಸಾಧನೆ, ತಿಳಿತಾ ಅನ್ನುತ್ತಿದ್ದರು. ಈ ಸಂದರ್ಭದಲ್ಲಿ ಸಾಧನಾ ಸ್ಥಿತಿಯಲ್ಲಿದ್ದ ಗುರುಬಂಧುವೊಬ್ಬರು ಹೇಳಿದ ಮಾತನ್ನು ಇಲ್ಲಿ ಉಲ್ಲೇಖಿಸಬಹುದು. ಅವರ ಸಾಧನಾವಸ್ಥೆಯಲ್ಲಿ ನಾನು ಹಾಗೂ ಗುರುಗಳ ಮಗ ಸದಾ ಜೊತೆಗಿರುವ ಅವಕಾಶ ದೊರಕಿತ್ತು. ಸಂಜೆ ಶಾಲಾ ಕಾಲೇಜು ಮುಗಿಸಿ ವಿದ್ಯಾರ್ಥಿಗಳು ಮನೆಗೆ ತೆರಳುವ ಸಮಯ. ಹಾದಿಯಲ್ಲಿ 108 ಯುವಕ ಯುವತಿಯರು ಮನೆಗೆ ತೆರಳುತ್ತಿದ್ದರು. ಅವರತ್ತ ಬೊಟ್ಟು ಮಾಡಿ ಗುರುನಾಥರು ಹೀಗೆಂದರು, ಎಷ್ಟೊಂದು ಮಾಟಗಳು ಅಲ್ವೇ, ಒಂದಿದ್ದಂತೆ ಇನ್ನೊಂದಿಲ್ಲ, ಒಂದಕ್ಕಿಂತ ಒಂದು ಆಕರ್ಷಣೆ ಅಲ್ವೇ ಅಂದ್ರು. ನಾನದಕ್ಕೆ ಹ್ಞೂ ಅಂದೆ. ಮುಂದುವರೆದ ಅವರು, ಆದರೆ ಪ್ರತಿ ವ್ಯಕ್ತಿಯ ದೇಹದ ಅವಯವಗಳೆಲ್ಲವೂ ಒಂದೇ ಆಗಿದ್ದರೂ ಅದರಲ್ಲಿ ಒಂದನ್ನು ನಾವು ತಾಯಿ, ಅಕ್ಕ, ತಂಗಿ, ಅಜ್ಜಿ, ಹೆಂಡತಿ, ಅಣ್ಣ, ತಮ್ಮ, ತಂದೆ, ಸ್ನೇಹಿತ ಇನ್ನೂ ಮುಂತಾಗಿ ಕರೆಯುತ್ತೇವೆ. ಅದು ಮೂಲದಲ್ಲಿ ಒಂದೇ ಆಗಿದೆ. ಹಾಗಾದರೆ ಭಿನ್ನವಾಗಿರುವುದು ನಮ್ಮ ಭಾವನೆ ಅಲ್ವೇ ಅಂದ್ರು. ಆಧ್ಯಾತ್ಮವನ್ನು, ಅದ್ವೈತವನ್ನು ಇದಕ್ಕಿಂತ ಸರಳ ರೂಪದಲ್ಲಿ ಹೇಳಲು ಸಾಧ್ಯವೇ ಎಂದು ಆಗ ನನಗನಿಸಿತು. ಅದ್ವೈತವನ್ನು ಗುರುನಾಥರು ಹೀಗೆ ಹೇಳುತ್ತಿದ್ದರು, ಎರಡಲ್ಲದಂತೆ ಬದುಕಯ್ಯ, ಕಣ್ಣು ಎರಡಿದ್ದರೂ ನೋಟ ಒಂದೇ ಅಲ್ವೇನಯ್ಯ?
ಹಾಗೆಯೇ ಭಾವಭಿನ್ನತೆ ಬರದಂತೆ ಬದುಕಯ್ಯ. ಹೇಗೆ ಮನೆಯ ಬೇರೆ ಬೇರೆ ಕೋಣೆಗಳಿಗೆ ನೀರಿನ ಸರಬರಾಜಿಗೆ ಬೇರೆ ಬೇರೆ ನಲ್ಲಿಗಳಿದ್ದರೂ ಬರುವ ನೀರು ಮಾತ್ರ ಒಂದೇ ಅಲ್ವೇ? ಅದೇನಾದರೂ ನಾನು ಮಡಿ ಮೈಲಿಗೆ ಅನ್ನುತ್ತಾ ಭಿನ್ನವಾಗಿರುವುದು ನಿನ್ನ ಭಾವ ಅಲ್ವೇ ಎನ್ನುತ್ತಿದ್ದರು. ಮತ್ತು ಮುಂದುವರೆದು, ಮಡಿ ಅಂತ ಹೇಳಿ ಹೂ ಹಾಕೋನೂ ನೀನೇ, ಮತ್ತೆ ನೈರ್ಮಾಲ್ಯ ಅಂದ್ಕೊಂಡು ಅದನ್ನು ದೂರ ಎಸೆಯೋನೂ ನೀನೇ. ಆ ಹೂವು ಏನಾದರೂ ತನ್ನನ್ನು ಮಡಿ ಮೈಲಿಗೆ ಅಂತ ಹೇಳ್ತಾ ಹೇಳಿದ್ದೆಲ್ಲ ನಿನ್ನ ಮನಸ್ಸು ಅಲ್ವೇ? ಅದೆಲ್ಲವೂ ನಿನ್ನ ಭ್ರಾಂತಿ ಅಲ್ವೇನಯ್ಯ ಅನ್ನುತ್ತಿದ್ದರು. ಕರ್ತವ್ಯ ಮಾಡ್ತಾ ಮಾಡ್ತಾ ಅದರೊಳಗೆ ಆಧ್ಯಾತ್ಮದ ಹಣತೆ ಹಚ್ಚುತ್ತಿದ್ದುದು ನಮ್ಮ ಗುರುನಾಥರ ವೈಶಿಷ್ಟ್ಯ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಅಧ್ಯಾಯ 52 ಕಡ್ಡಿ ಮುರಿದಂತೆ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಆ ಹುಡುಗ ಮಲೆನಾಡು ಮೂಲದವನು, ಬಹುಶಃ 10ನೇ ತರಗತಿಯಲ್ಲಿ ಓದುತ್ತಿದ್ದವನು. ಒಮ್ಮೆ ಇದ್ದಕ್ಕಿದ್ದಂತೆ ನಾಪತ್ತೆಯಾದ. ಅವನ ತಂದೆ ತಾಯಿಗಳು ಜ್ಯೋತಿಷ್ಯ, ಶಾಸ್ತ್ರ, ಪೂಜೆಗಳೆಲ್ಲವನ್ನೂ ಮಾಡಿಸಿದರು. ಕೊನೆಗೆ ಪೊಲೀಸ್ ಇಲಾಖೆಗೆ ಮಗ ಕಳೆದು ಹೋದ ಬಗ್ಗೆ ದೂರು ನೀಡಿದ್ದೂ ಆಯಿತು. ಆದರೆ ಪ್ರಯೋಜನ ಮಾತ್ರ ಶೂನ್ಯ. ಹೀಗಿರಲು ಯಾರಿಂದಲೋ ಗುರುನಾಥರ ಬಗ್ಗೆ ತಿಳಿದು ಅವರು ಗುರುನಿವಾಸಕ್ಕೆ ಬಂದು ಗುರುನಾಥರ ಚರಣಕ್ಕೆರಗಿ ಮಗನ ವಿಚಾರ ಕೇಳಿದರು. ಆಗ ಮಲೆನಾಡಿನಲ್ಲಿ ನಕ್ಸಲ್ ಚಳವಳಿ ಬಲವಾಗಿತ್ತು. ಹಾಗಾಗಿ ಆ ದಂಪತಿಗಳಿಗೆ ತಮ್ಮ ಮಗ ನಕ್ಸಲ್ ಹೋರಾಟಕ್ಕೆ ಸೇರಿರಬಹುದೇ ಎಂಬ ಕಳವಳವೂ ಇತ್ತು. ಆ ವಿಚಾರವನ್ನು ಗುರುಗಳಲ್ಲಿ ನಿವೇದಿಸಿದರು. ತುಸು ಹೊತ್ತು ಸುಮ್ಮನಿದ್ದ ಗುರುನಾಥರು ಬೇರೇನೂ ಹೇಳದೆ ಒಂದೇ ಮಾತಲ್ಲಿ, ನಿಮ್ಮ ಮಗ ಸುರಕ್ಷಿತವಾಗಿದ್ದಾನೆ, ಮನೆಗೆ ಬರ್ತಾನೆ, ಧೈರ್ಯವಾಗಿರಿ ಎಂದು ಅಭಯ ನೀಡಿ ಕಳಿಸಿದರು. ಅದಾಗಿ ಬಹುಶಃ 2-3 ವರ್ಷಗಳ ನಂತರ ಆ ಹುಡುಗ ಇತ್ತೀಚೆಗೆ ತಾನೇ ಹಿಂತಿರುಗಿರುವನು. ತೀರಾ ಇತ್ತೀಚೆಗೆ ಆತನ ಮದುವೆಯೂ ನಿಶ್ಚಯವಾಯಿತು. ಹೀಗೆ ಗುರುನಾಥರ ಮಾತು ಎಂದಿಗೂ ಕಡ್ಡಿ ಮುರಿದಂತೆ ನಡೆದೇ ತೀರುವುದು. ಮೊನ್ನೆ ಆ ಹುಡುಗನ ತಂದೆ ತಾಯಿಗಳು ಮಗನ ಮದುವೆಗೆ ಕರೆಯಲು ನಮ್ಮಲ್ಲಿಗೆ ಬಂದಿದ್ದರು. ಅದೇ ರೀತಿ ಇನ್ನೊಮ್ಮೆ ಗಣ್ಯ ವ್ಯಕ್ತಿಗಳೊಬ್ಬರ ಕಾರು ಗುರುನಾಥರ ಮನೆಯ ಸಮೀಪದ ತಿರುವಿನಲ್ಲಿ ಬರುವುದಕ್ಕೂ ಗುರುನಾಥರು ಮನೆ ಮೆಟ್ಟಿಲಿಳಿದು ಹೊರಬರುವುದಕ್ಕೂ ಸರಿಹೋಯಿತು. ಕಾರಿನಿಂದ ಇಳಿಯ ಹೊರಟವರನ್ನು ತಡೆದ ಗುರುನಾಥರು ಇನ್ನೊಂದು ಕಾರಿನಲ್ಲಿ ಹೊರಟರು. ಗಣ್ಯರ ಕಾರು ಹಿಂಬಾಲಿಸಿತು. ಆ ಗಣ್ಯರು ಯಾಕೆ ಬಂದರೆಂದು ಗುರುಗಳು ಕೇಳಲಿಲ್ಲ. ಅವರಿಗೆ ಹೇಳುವುದಕ್ಕೂ ಸಮಯ ಸಿಗಲಿಲ್ಲ. ಹಾಗೆ ಸುಮ್ಮನೆ ಗುರುಗಳಿದ್ದ ಕಾರನ್ನು ಅವರು ಹಿಂಬಾಲಿಸುತ್ತಿದ್ದರು. ಗುರುಗಳಿದ್ದ ಕಾರು ಅರಸೀಕೆರೆ ಸಮೀಪವಿರುವ ಹೋಟೆಲ್ ಸಮೀಪ ನಿಂತಿತು. ಆ ಗಣ್ಯರು ತಮ್ಮ ಕಾರನ್ನು ನಿಲ್ಲಿಸಿ ಗುರುನಾಥರ ಸಮೀಪ ಬಂದರು. ಆಗ ಗುರುನಾಥರು ಅಲ್ಲೇ ತುಸು ದೂರದ ಬೀಡಾ ಅಂಗಡಿ ಮುಂದಿದ್ದ ಹುಡುಗನತ್ತ ಕೈ ತೋರಿಸಿ, ನೋಡಿ, ನೀವು ಹುಡುಕ್ತಾ ಇದ್ದ ಹುಡುಗ ಅಲ್ಲಿದ್ದಾನೆ ಎಂದು ನಕ್ಕರು. ತಾವೇನೂ ಹೇಳದೆ ತಮ್ಮ ಸಮಸ್ಯೆ ಪರಿಹಾರವಾದದ್ದನ್ನು ಕಂಡು ಆ ಗಣ್ಯ ವ್ಯಕ್ತಿಗಳು ಆನಂದ ಪರವಶರಾಗಿ ಗುರುಗಳಿಗೆ ವಂದಿಸಿದರು.
ಇತ್ತೀಚೆಗೆ ಗುರುಭಕ್ತರೊಬ್ಬರು ನಮ್ಮ ಮನೆಗೆ ಬಂದಿದ್ದರು. ಗುರುನಾಥರ ಬಗ್ಗೆ ಮಾತಾಡುತ್ತಾ ಅವರು ಗುರುನಿವಾಸಕ್ಕೆ ಬಂದ ಸಂದರ್ಭವನ್ನು ಹೀಗೆ ಹೇಳತೊಡಗಿದರು. ಕೆಲ ವರ್ಷಗಳ ಹಿಂದೆ ನಾನು ಸಮಸ್ಯೆಗಳ ಸರಮಾಲೆ ಹೊತ್ತುಕೊಂಡು ಎಲ್ಲೂ ಪರಿಹಾರ ಕಾಣದೆ ಕೊನೆಗೆ ಸಖರಾಯಪಟ್ಟಣಕ್ಕೆ ಬಂದೆ. ನನ್ನ ಮಾತಾಡಿಸ್ತಾ ಗುರುನಾಥರು, ನೀವು ಏನೂ ಮಾಡಬೇಡಿ, ಒಂದು ಹೊಸ ಟೈರನ್ನು ತಂದು ಅದನ್ನು ಒಂದು ಬಿಳಿ ಬಟ್ಟೆಯಲ್ಲಿ ಸುತ್ತಿ ನಿಮ್ಮ ಮನೆಯಲ್ಲಿಟ್ಟು ಪ್ರತಿದಿನ ಒಂದು ಸಾರಿ ಅದನ್ನು ನೋಡಬೇಕು. ಇಂದು ಅವರ ಕೃಪೆಯಿಂದ ನಮ್ಮ ಕುಟುಂಬ ನೆಮ್ಮದಿಯಾಗಿದೆ ಎಂದು ಹೇಳಿ ಮತ್ತೊಂದು ವಿಚಾರ ಹೇಳತೊಡಗಿದರು. ಮತ್ತೊಮ್ಮೆ ನಮ್ಮ ಸಂಬಂಧಿಯೊಬ್ಬರ ಮಗ ಕಾಣೆಯಾಗಿದ್ದನು. ಅವನ ಬಗ್ಗೆ ಕೇಳುವುದಕ್ಕಾಗಿ ನಾವು ಗುರುನಿವಾಸಕ್ಕೆ ಹೋದೆವು. ನಮ್ಮನ್ನು ನೋಡಿ ಗುರುಗಳು, ನೀವೆಲ್ಲೂ ಹುಡುಕಬೇಡಿ, ಅವನಾಗಿಯೇ ಬರ್ತಾನೆ, ಧೈರ್ಯವಾಗಿರಿ ಎಂದು ಅಭಯ ನೀಡಿ ಕಳಿಸಿಕೊಟ್ಟರು. ಆಗ ಆ ಹುಡುಗ 7ನೇ ತರಗತಿಯಲ್ಲಿದ್ದು ಓದನ್ನು ಅರ್ಧಕ್ಕೆ ನಿಲ್ಲಿಸಿ ಮನೆ ಬಿಟ್ಟಿದ್ದನು. 12 ವರ್ಷದ ನಂತರ ಗುರುವಾಕ್ಯದಂತೆಯೇ ಆತ ವಾಪಸಾಗಿದ್ದು ಇಂದು ಪದವಿ ಮುಗಿಸಿ ಮಂಗಳೂರು ಸಮೀಪ ಒಂದು ಸ್ವಂತ ಉದ್ಯಮ ಆರಂಭಿಸಿದ್ದಾನೆ ಎಂದು ಆನಂದ ಪರವಶರಾಗಿ ನುಡಿದು, ಅವರು ಮನುಷ್ಯ ದೇಹ ಧರಿಸಿ ಭೂಮಿಗೆ ಬಂದ ಸಾಕ್ಷಾತ್ ಭಗವಂತನೇ. ಬೇಡಿ ಬಂದ ಭಕ್ತರ ಉದ್ಧಾರಕ್ಕಾಗಿ ತನ್ನದೆಲ್ಲವನ್ನೂ ಮರೆತು ಬಾಳಿದ ಅಂಥ ಸದ್ಗುರು ಇನ್ನೊಬ್ಬರಿಲ್ಲ ಎಂಬುದು ನಮ್ಮ ನಂಬಿಕೆ ಎಂದು ಹೇಳಿ ಕೈ ಮೇಲೆತ್ತಿ ಆ ಗುರುವಿಗೆ ಕೈ ಮುಗಿದರು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ.